ಮುಂದೆ ಬಿಡುದು, ಹಿಂದ ಗಂಡಗ ಚೇಕಿ ನಿತ್ರ ಕೆಲಸ ಆಗಲ್ಲ ಬಾಗಪ್ಪಜ್ಜ.
ಏ ಆಗುದಿಲ್ಲ ಯಾವಾಗ್ಲೂ ಆಗಿಲ್ಲ.
ಹೊತ್ತ ಹೊಂಡು ತಕ್ಕ ಸೀರಿಗೆ ಬಂದ ದೋತ್ರ ಕುಡಿರಬಾರ್ದು, ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರ್ದು.
ಟಚ್ ಆಗಿರ್ಬಾರ್ದು ಎರಡು.
ಕರೆ ಮಕ್ಕಳರಿ ಆಗಿರ್ಬೇಕ.
ಹೌದು ಹೌದಲ್ಲ.
ಹೆಂಗ?
ಹೆಂಗ್ರಿ?
ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರ್ದು, ಸೀರೆಗೆ ಬಂದ ದೋತ್ರ ಕುಡಿರಬಾರ್ದು.
ಹೌದ.
ಕೂಡ್ಲಾರ್ದ ಮಕ್ಕಳಾಗಿರ್ಬೇಕ.
ಹೋ ಹೋ ಹೋ, ಅದೇ ಹಂಗ.
ಅಂದ್ರ ಹಾಡ್ಕಿ.
ಹಿಂಗ.
ಅದ್ಯಾಕಾದಿತ್ತು ನಾವು ಜರ ತಂಡ್ಯಾಗ ಈ ಕಡೆ ಬಂದನಂದ್ರ ಕೆಲಸ ಕೊಡಕ್ಕೆ ಅಲ್ಲ.
ಆ ಬೆತ್ತ ಕೆಲಸ.
ರೋಕ ಬೈ ಠೋಕ.
ಹೌದು ಹೌದಲ್ಲ.
ನಾ ಭಾಳ ಶಾಣೆ ಅದಾರ.
ಹೌದು ಹೆಂಗ್ರಿ?
ಮಂದಿರೇ ಎದ್ದಿರಬಾರ್ದು.
ಹೌದಲ್ಲ.
ಹಾ?
ಹೌದು ಹೌದು.
ಸಂದರೆ ಮ್ಯಾಗ ಮ್ಯಾಗ ಬರ್ತಿರ್ಬೇಕು, ಮಂದಿರ ಎದ್ದಿರಬಾರ್ದು.
ಏ ಹೌದು ಹೌದಲ್ಲ.
ಹಿಡ್ದಿರುವಂತ ಸಂಧಾನ ಸಂಧಿ ಥಂಡಿ ಬಿಟ್ಟಿರ್ಬೇಕ.
ಆ ಹಿಂಗ ಮಾಡ್ಬೇಕು ಕೆಲಸ.
ಹಳ್ಳ ದಂಡ್ಯಾಗ ಐತಿ ಇಲ್ಲೇ.
ಏ ಐತಲ್ಲ ಮಗಲ ಐತಿ.
ದಂಡ್ಯಾಗ ಐತಿ ಅಂದ್ರೂ ಥಂಡಿ ಬಿಟ್ಟಿರ್ಬೇಕು.
ಏ ಬಿಟ್ರಿ ಬಿಟ್ಟಿರ್ಬೇಕು.
ಮಂದಿರೇ ಹೋಗಿರ.
ಏನು ಮಾಡೋರು ಅವ್ರು ಮುಂದೆ ಹಾಡೋರು.
ಅವ್ರು ಏನಂದ್ರು?
ಏನಂತ?
ಬಾಗಪ್ಪಣ್ಣ, ಮಗಳತ್ತ ನೀ ಕಾಯ್ಬೇಡ.
ಹಾ. ಕಾಯ್ ಬೇಡ.
ಇಟ್ಟ ಹೇಳಿ ಕಟ್ಟು ಮಾಡಿದ್ರ ಕರೆ ಹಂಗಿಲ್ರಿ ಅದು.
ಹೆಂಗ?
ಮಗಳತ್ ಹೇಳಿ ನೀ ಕಾಯ್ಬೇಡ, ಇವತ್ತು ಅಜ್ಜಾದಿ ಕಾಕಾದಿ ಹಿರಿಯ ಮನುಷ್ಯದಿ ಅತ್ತ ನಾಯಿ ಕಾಯ್ದು ಬೇಡ.
ಹೌದು ಹೌದು ಹೌದಲ್ಲ.
ಹೆಂಗ್ರಿ ಹಿರಿಯರ?
ಹೌದು.
ನಾವು ಎಟ್ಟಕ್ಕೆ ಕೊಡಾಕತ್ತೀವಿ ಲೆಕ್ಕ.
ಹಾ.
ಹಿರಿಯ ಮನುಷ್ಯರ ಅದಾರ.
ಹೌದಲ್ಲ.
ಅಂದ್ರ ಎಲ್ರೇ ಪೆಟ್ಟಾದಿತ್ತೇನೋ ಅನ್ನೋ ಒಂದ ಒಂದ ಮಾತಿಗೆ ಗಪ್ಕೊಂಡಿರ್ತೀವ್ರಿ ಇಷ್ಟ ಹಿರಿಯರ.
ಹೌದು ಹೌದು. ಹೌದಲ್ಲ.
ನೀವು ಪರ್ಮಿಷನ್ ಕೊಟ್ರಿ ಅಂದ್ರ ಹಾದಿ ಏನು ಬಿಡಂಗಿಲ್ಲ, ಲೆಕ್ಕಿನ್ಯಾಗ ಸ್ವಚ್ಛಂಗಿ ತೊಳಿತೀವ್ರಿ.
ಹಾ ಹಾ. ಹೌದು ಹೌದಲ್ಲ.
ಹಾ, ಅದಕ್ಕ ಅವರು ಶಾನೆ ಅದಾರ್ರಿ.
ಹಾ. ಏ ಶಾಣೆ ಅದಾರಲ್ಲ.
ಅವರು ಶಾನೆ ಅದಾರು, ಕೂತು ಕೇಳೋರು ಶಾನೆ ಅದಾರ.
ಹೌದು ಹೌದಲ್ಲ. ಅವರು ಶಾಣೆ ಅದಾರ ಇವ.
ಅದಕ್ಕೆ ಇವರು ಹೇಳ್ಯಾರ, ಗಣಪತಿದ ಮಾಡ್ಯಾರ.
ಏನಂತ? ಹೌದಲ್ಲ.
ಆಗ್ರ ವೀಗ್ರ ಸದ್ನ ಯಾಕಂದ್ರ ಸನಮುಖ ಸನಮುಖನು ನೀನೇ, ವಿಘ್ನ ವಿನಾಯಕನು ನೀನೇ.
ಹಾ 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 ಆಗ್ರ ಪೂಜೆ. ಹಾ. ಹಾ ಹಾ. ಎಲ್ಲ ನೀನೇ.
ಈ ವಿಘ್ನ ವಿನಾಯಕ ಸನ್ಮುಖ ಇವೆಲ್ಲ ಏನು ಬಂದಾವಲ್ಲ ಹೆಸರ ಈ ಕಡೆ, ಇವೆಲ್ಲ ಈ ಕಡೆ ತೆಗ್ದದಾವ್ರಿ.
ಹಾ ಹಾ. ಹೌದ. ಈ ಕಡೆ ಈ ಕಡೆ.
ತಳದಾಗ ಗಣಪತಿ ಎಲ್ರ ತಂದೆ ಮಗ ಅದಾನ ಅಂದ್ರಿ ಅಂದ್ರ ತಿಥಿ ಯಾವ್ದಿತ್ತು, ನಕ್ಷತ್ರ ಯಾವ್ದಿತ್ತು, ವಾರ ಯಾವ್ದಿತ್ತು, ತಿಂಗಳು ಯಾವ್ದಿತ್ತು, ಇಸ್ವಿ ಯಾವ್ದಿತ್ತು?
ಹಾ ಏನಾಗ್ತತಿ? ಹೌದ್.
ಯಾನ ಗಣಪತಿ ಅಪ್ಪನ ಮಗ ಅದಾನ ಅಂದ್ರಿ ಅಂದ್ರ ಇಲ್ಲ ಅವನ ಮಗ ಅದಾನ ಅಂದ್ರಿ ಬಾಗಪ್ಪದ ಸುಮ್ಮ ಸಣ್ಣವಾಗಿ ನಡಿ.
ಹಾ. ಅಂದ್ರ ಹಾ. ಹಾ ಹಾ. ಹೌದು ಹೌದಲ್ಲ ತಂಗಿ.
ಅಪ್ಪನ ಮಗ ಅದಾನಂದಿ ಲೇಖಿ ಕೊಡು.
ಹೌದಲ್ಲ.
ಇದ ತಾರೀಖ್, ಇದ ತಿಂಗಳು, ಇದ ದಿವ್ಸ, ಇದ ಇಸ್ವಿ.
ಹೌದಲ್ಲ.
ಶಾನೆ ಅದಾರಿ.
ಹೌದು ಹೌದು.
ಅದಕ್ಕ ನಮ್ಮ ಕವಿಗಳೇನು ಹೇಳ್ತಾರೋ?
ಏನಂತ ಹೇಳ್ತಾರೆ ತಂಗಿ?
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ.
ಹೌದಲ್ಲ.
ನಡಿ.
ಹಾ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ್ಕ ಪಾದಿಟ್ಟಿ. ಏ ದೇವ ದೇವತನ ಕಾಪಾಡಿದೈತ್ಯ ಹಿಂಡ ಹೊರದ ಭೇಟಿ.
ದೇವ ದೇವತನ ಕಾಪಾಡಿದ ತನ್ನ ಹೆಂಡ ಹೊರದ ಭೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿ ಭವನ ಕಪಾಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿ ಭವನ ಕಪಾದಿಟಿ. ದೇವ ದೇವತರ ಕಾಪಾಡಿದ ಹಿಂಡ ಹುರಿದ ಭೇಟಿ.
ದೇವಿ ದಿವ್ಯ ಅವತಾರ ತೊಟ್ಟಿಯ ತಾಯಿ ಭವನಕ ಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ.
ತಾಯಿ ಭವನಕ ಬಾದೇಟಿ, ದೇವತರ ಕಾಪಾಡಿದ ಹೆಂಡ ಹುರಿದ ಭೇಟಿ.
ದೇವ ದೇವತರ ಕಾಪಾಡಿದೈತ್ಯ ಹಿಂಡ ಹೊರದ ಭೇಟಿ.
ದೇವಿ ದೇವಿ ಅವತಾರ ದ್ವಾಟಿ, ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ದ್ವಾಟಿ, ತಾಯಿಯ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದ ಹೆಂಡ ಹುರಿದ ಭೇಟಿ.
ರಂಬ ಕದಂಬರಿಗೆ ಪಾತಾಳ ಕಾಟಿ, ಕೊಂಬಿಗೆ ಕಂಟಕರ ಕೊಂಬ ಮುರದಿ.
ಆಟಿ ಬೇಟಿ
ರಂಬ ಕದಂಬರಿಗೆ ಪಾತಾಳ ಕಾಟಿ, ಕೊಂಬಿಗೆ ಕಂಟಕರ ಕೊಂಬ ಮುರದಿಟ್ಟಿ.
ಕಾಟಿ ಬೇಟಿ.
ಅಂಬೆ ಶಾಂಭವಿ ರಂಬೆ ಶಾಕಾಂಬರಿ, ಅಂಬೆ ಶಾಂಭವಿ ರಂಬೆ ಶಾಕಾಂಬರಿ, ಜಂಬ ನಿನ್ನ ಮುಂದ ನಡೆಯೋದಿಲ್ಲ ದಾಟಿ.
ಮಾಮರಿಯೇ ಮರಿಯೇ ಮರಿಯೇ ದೇವಿ ದೇವಿ ಅವತಾರ ದ್ವಾಟಿ, ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ದ್ವಾಟಿ, ತಾಯಿಯ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದ ಹೆಂಡ ಹುರಿದ ಭೇಟಿ.
ದೇವಿ ದಿವ್ಯ ಅವತಾರ ತೊಟ್ಟಿಯ ತಾಯಿ ಭವನ ಕಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿ. ಆ ದೇವ ದೇವತನ ಕಾಪಾಡಿದೈತ್ಯರ ಹಿಂಡ
ದೇವ ದೇವತರ ಕಾಪಾಡಿದ ಹೆಂಡ ಹುರಿದ ಭೇಟಿ. ದೇವಿ ದೇವಿ ಅವತಾರ ದ್ವಾಟಿ, ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ದ್ವಾಟಿ, ತಾಯಿ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದ ಹೆಂಡ ಹುರಿದ ಭೇಟಿ.
ರಾಜ ರಾಜದಿಗಳ ಗೋಳೆ ಕಟ್ಟಿ ವಿಜಯ ಗಳಿಸದೆ ಹೊತ್ತು ಹೋದ ರಗಟಿ.
ಆಟಿ ನರಗಟಿ
ರಾಜ ರಾಜದಿಗಳ ಗೋಳೆ ಕಟ್ಟಿ ವಿಜಯ ಗಳಿಸದೆ ಹೊತ್ತು ಹೋದ್ರು
ಕಾಟಿ ರಗಟಿ.
ರಾಜ ರಾಜೇಶ್ವರಿ ಸಜನಿಯ ಸರ್ವೇ ರಾಜ ರಾಜೇಶ್ವರಿ ಸಜನಿಯ ಸರ್ವೇ ಮುಜಗ ಪಾಲಿಸದೆ ಜನನಿ ಜೀವ ಪಾಟಿ.
ರಾಜೇಶ್ವರಿ ರಾಜೇಶ್ವರಿ ಪರಮೇಶ್ವರಿ ದೇವಿ ದೇವಿ ಅವತಾರ ತ್ವಾಟಿ, ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ತ್ವಾಟಿ, ತಾಯಿಯ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದ ಹೆಂಡ ಹುರಿದ ಭೇಟಿ.
ಅರಿವಿಲ ನಡೆದಂಗ ಐಶ್ವರ್ಯ ಪಾಟಿ, ಪರಮ ಭಾವಿಕ ಭಕ್ತರ ಮನದೊಳು
ಕ್ವಾಟಿ ನಾಟಿ
ಅರವಿಲ ನಡಿದಂಗ ಐಶ್ವರ್ಯ ಕೊಟ್ಟಿ ಪರಮ ಭಾವಿಕ ಭಕ್ತರ ಮನದೊಳ
ಸ್ವರ ತ್ವಾಟಿ ನಾಟಿ
ಪಾರ್ವತಿ ಪರಮೇಶ್ವರಿ ಗಿರಜ ಕರುಣೇಶ್ವರಿ, ಪಾರ್ವತಿ ಪರಮೇಶ್ವರಿ ಗಿರಜ ಕರುಣೆ ಚರಣ ಸೇವಕರಿಗಾಗಿ ಶ್ರಮ ಪಟ್ಟಿ.
ಪರಮೇಶ್ವರಿ ಈಶ್ವರಿ ಪಾಪಾಟಿ ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದೈ ಹೆಂಡ ಹುರಿದ ಭೇಟಿ. ಏನಾಯ್ತು ಬಾ?
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನಕ ಪಾದಿಟ್ಟಿ.
ಹೌದಲ್ಲ.
ನೋಡು, ಅಂತ ದೈತರ್ನೆಲ್ಲ ರುಂಡ ಹೊಡೆದ ದೇವಲೋಕ ಕಾಪಾಡಿ ಬಿಟ್ಟಿ.
ಏನಾಯ್ತು? ಹೌದು ಹೌದಲ್ಲ.
ಯಾಕಂದ್ರ ದುರ್ಗಾಸುರ ದೈತ್ಯನ ಹೊಡಿಬೇಕಾದ್ರೆ ಹೆಣ್ಣು ಬೇಕಾತು.
ಏನಾಯ್ತು ಬಾ? ಹೆಣ್ಣು ಬೇಕಲ್ಲ ಇವ.
ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೆ ಹೆಣ್ಣು ಬೇಕಾತು.
ಬೇಕಲ್ಲ ತಂಗಿ.
ಶುಂಭ ನಿಶುಂಭರನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾತ.
ಹೌದು ಹೌದಲ್ಲ.
ರಕ್ತ ಬೀಜಾಸುರನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕ.
ಹೌದ್.
ದ್ಯಾವ ಈ ಚಂಡಮುಂಡ್ರನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕ.
ಬೇಕಲ್ಲ ಯವ.
ಇಂಥ ದೈತರ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾಗ್ಯದ.
ಬೇಕಾಗ್ಯಾವ.
ಈ ಮದರಿ ಗಂಡ ದೇವ್ರೆಲ್ಲ ಕಬ್ಬ ಕಡ್ಲಕ್ ಹೋಗಿದ್ದು ಸುಗ್ಗ್ಯಾಗ?
ಹಿಂಗಂದ್ರೆ ಏ ಅವ್ ಗಪ್ಪಾಗಿದ್ ಹೋಗಿದ್ರಲ್ಲ.
ಎಲ್ಲಿ ಹೋಗಿದ್ದು ಎಲ್ಲ? ಎಲ್ಲ ದೈತರ ಮರ್ದನ ಮಾಡಿ ದೇವಲೋಕ ಸಂರಕ್ಷಣೆ ಮಾಡಿ ಇಡಬೇಕಾದ್ರೆ ಸ್ವತಃ ಬಂದ ಗಂಡ ದೇವ್ರೆಲ್ಲ ಸಲಾಮ್ ಹೊಡೆದಾರ ಅಕ್ಕಿಗೆ.
ಹೌದು. ಏ ಹೊಡೆದಾರಲ್ಲ ತಂಗಿ.
ಅವಾಗ ಎಲ್ಲಿ ಹೋಗಿದ್ದು ಗಂಡ ದೇವ್ರು?
ನೀವು ಹೇಳಿದ್ರಲ್ಲ ಕಬ್ಬ ಕಡಿಲಕ.
ಯಾಕೆ ಮಾಡ್ಲಿಲ್ಲ ಕೆಲಸ ಮುಂದೆ ಬಂದ?
ಹೌದು ಹೌದು, ಹೊಡಿಬೇಕಾಗಿತ್ತಲ್ಲ.
ಸೀರೆ ಉಟ್ಟವ್ರನ್ನ ಮುಂದೆ ಬಿಡುದು, ಹಿಂದ ಗಂಡಗ ಚೇಕಿ ನಿತ್ರ ಕೆಲಸ ಆಗಲ್ಲ ಬಾಗಪ್ಪಜ್ಜ.
ಏ ಆಗುದಿಲ್ಲ, ಯಾವಾಗೂ ಆಗಿಲ್ಲ.
ಹೊತ್ತ ಹೊಂಡು ತಕ್ಕ ಸೀರೆಗೆ ಬಂದ ದೋತ್ರ ಕುಡಿರಬಾರ್ದು, ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರ್ದು, ಬರೇ ಮಕ್ಕಳರಿ ಆಗಿರ್ಬೇಕ.
ಹಾ. ಟಚ್ ಆಗಿರ್ಬಾರ್ದು ಎರಡು. ಹೌದು ಹೌದಲ್ಲ.
ಹೆಂಗ?
ಹೆಂಗ್ರಿ?
ದೋತ್ರಕ್ಕೆ ಬಂದ ಸೀರೆ ಕುಡಿರಬಾರ್ದು, ಸೀರೆಗೆ ಬಂದ ದೋತ್ರ ಕುಡಿರಬಾರ್ದು, ಕೂಡ್ಲಾರ್ದ ಮಕ್ಕಳಾಗಿರ್ಬೇಕ.
ಹೌದ. ಹೋ ಹೋ ಹೋ, ಅದೇ ಹಂಗ.
ಅಂದ್ರ ಹಾಡ್ಕಿ ಅದ್ಯಾಕಾದಿತ್ತು.
ಹಿಂಗ.
ನಾವು ಜರ ತೊಂಡ್ಯಾಗ ಈ ಕಡೆ ಬಂದನಂದ್ರ ಕೆಲಸ ಕೊಡಕ್ಕೆ ನಾ ರೋಕ ಬೈ ಠೋಕ.
ಆ ಬೆತ್ತ ಕೆಲಸ. ಹೌದು ಹೌದಲ್ಲ.
ನಾ ಭಾಳ ಶಾಣೆ ಅದಾರ.
ಹಾ, ಹೌದು ಹೆಂಗ್ರಿ?
ಮಂದಿರೇ ಎದ್ದಿರಬಾರ್ದು.
ಹೌದಲ್ಲ.
ಹಾ, ಸಂದ್ರೆ ಮ್ಯಾಗ ಮ್ಯಾಗ ಬರ್ತಿರ್ಬೇಕು, ಮಂದಿರ ಎದ್ದಿರಬಾರ್ದು.
ಹೌದು ಹೌದು. ಏ ಬರ್ತ. ಹೌದು ಹೌದಲ್ಲ.
ಹಿಡ್ದಿರುವಂತ ಸಂಧಾನ ಸಂಧಿ ಥಂಡಿ ಬಿಟ್ಟಿರ್ಬೇಕ.
ಆ ಹಿಂಗ ಮಾಡ್ಬೇಕು ಕೆಲಸ.
ಹಳ್ಳ ದಂಡ್ಯಾಗ ಐತಿ ಇಲ್ಲೇ, ದಂಡ್ಯಾಗ ಐತಿ ಅಂದ್ರೂ ಥಂಡಿ ಬಿಟ್ಟಿರ್ಬೇಕು.
ಏ ಐತಲ್ಲ ಮಗಲ ಐತಿ. ಏ ಬಿಟ್ರು ಬಿಟ್ಟಿರ್ಬೇಕು.
ಮಂದಿರೇ ಹೋಗಿರಬಾರ್ದು.
ಏ ಹೋಗಿರ್ಬಾರ್ದಲ್ಲ.
ಊರಿಗೆ ಹೋಗಾಗ 4 ರೂಪಾಯಿ ರೊಕ್ಕ ಆಗಿರ್ಬೇಕು ಮಾತ್ರ.
ರೊಕ್ಕ ಆಗಿರ್ಬೇಕಲ್ಲ. ಹಾ.
ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದಿಟ್ಟಿ. ದೇವಿ ದಿವ್ಯ ಅವತಾರ ತೊಟ್ಟಿ ತಾಯಿ ಭವನ ಕಪಾದೆ.
ತಾಯಿ
ಏ ದೇವ ದೇವತನ ಕಾಪಾಡಿದೈತ್ಯರ ಹಿಂಡ.
ಹೆಂಡ ಹೊರದ ಭೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವಿ ದೇವಿ ಅವತಾರ ತ್ವಾಟಿ ತಾಯಿಯ ಭವನಕ ಬಾದೇಟಿ. ದೇವ ದೇವತರ ಕಾಪಾಡಿದೈ ಹೆಂಡ ಹೊರದ ಭೇಟಿ.
ಅಂದೇವಾಡಿ ಸಂಗಮ ತ್ರಿಪುಟಿ ಕಂದ ಕಾಶಿ ಮಗ ಕಾವ್ಯ ಜ್ಞಾನ
ಕೋಟಿ ಕ್ವಾಟಿ
ಒಂದೇವಾಡಿ ಸಂಗಮ ತ್ರಿಪುಟಿ ಕಂದ ಕಾಶಿ ಮಗ ಕಾವ್ಯ ಜ್ಞಾನ
ಕೋಟಿ ಕಾವ್ಯಜ್ಞಾನ ಕ್ವಾಟಿ.
ನಂದಿನಿ ನಾರಾಯಣಿಯ ಇಂದಿರ ಪಾರಾಯಣಿ, ನಂದಿನಿ ನಾರಾಯಣಿಯ ನಿಂದಿರ ಪಾರಾಯಣಿ, ಬಂದು ವಿದ್ಯಾಶ್ರೀಗೆ ಸದಾ ಭೇಟಿ ಕ್ವಾಟಿ.
ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದಿಟ್ಟಿ. ದೇವಿ ದೇವಿ ಅವತಾರ ದ್ವಾಟಿ ತಾಯಿಯ ಭವನಕ ಬಾದಿಟ್ಟಿ. ದೇವ ದೇವತರ ಕಾಪಾಡಿದೈ ಹೆಂಡ ಹೊರದ ಭೇಟಿ.
ದೇವಿ ದಿವ್ಯ ಅವತಾರ ತೊಟ್ಟಿ
ತಾಯಿಯ ಭವನಕ ಬಾದಿಟ್ಟಿ.
ಏ ಏ ಏ.
ದೇವಿ ಅವತಾರ ದ್ವಾಟಿ
ತಾಯಿ ಭವನಕ ಪಾದಿಟ್ಟಿ. ಏ ದೇವ ದೇವತನ ಕಾಪಾಡಿದೈತ್ಯರ
ಹೆಂಡ ಹೊರದ ಭೇಟಿ.
ಏ ದೇವ ದೇವತನ ಕಾಪಾಡಿದೈ
ಹೆಂಡ ಹೊರದ ಭೇಟಿ. ಆ.